ಅಸ್ಮಿತೆ, ಈ ಮಣ್ಣಿನ ಗುಣ, ಹೋರಾಟ ಅನ್ನೋದು ಈ ನೆಲದಲ್ಲಿ ತಾನಾಗ್ ತಾನು ಹುಟ್ಟು ಬರುವಂಥ ಒಂದು ಸ್ವಾಭಾವಿಕವಾದ ಗುಣ. ದಿಟ್ಟತನದಿಂದ ಎದುರಿಸುವಂಥ ಶಕ್ತಿಯನ್ನ ಈ ನೆಲ ಜಲ ಕೊಡ್ತಿದೆ ನಮಗೆಲ್ಲ. ಅದನ್ನ ಮೈಗೂಡಿಸ್ಕೊಂಡು ಇದ್ದಂಥ ಒಂದು ಸರ್ಕಾರಿ ಹುದ್ದೆಯನ್ನ ಬಿಟ್ಟು ಈ ಒಂದು ಹೋರಾಟಕ್ಕೆ ಧುಮುಕ್ದವ್ರು ಲಿಂಗೇಗೌಡರು. ಹೋರಾಟ ಅಂದ್ರೆ ಕೆಲವರಿಗೆ ಹವ್ಯಾಸ, ಹೋರಾಟ ಅಂದ್ರೆ ಕೆಲವರಿಗೆ ಜೀವನ, ಹೋರಾಟ ಅಂದ್ರೆ ಕೆಲವರಿಗೆ ದುಡ್ಡು ಮಾಡೋ ಕಾರ್ಖಾನೆ. ಆದ್ರೆ ನಮ್ಮ ಲಿಂಗೇಗೌಡರಿಗೆ ಹೋರಾಟವೇ ಜೀವನವಾಗಿತ್ತು. ಇವತ್ತು ಹೋರಾಟದ ಮೂಲಕವೇ ಜೀವನೂ ಹೊರಟೋಯ್ತು. ಅತ್ಯಪರೂಪ ಪ್ರಾಮಾಣಿಕತೆ ಹೋರಾಟಗಾರರು. ನಾವು ಬಹಳ ಜನ ನೋಡ್ತೀವಿ, ಕಣ್ಣಿಂದ ಕಂಡಿದ್ದೀವಿ, ರಸ್ತೆ ಮಧ್ಯೆ ಕುಂತಿದ್ದು ಯಾವುದೋ ಫೋನ್ ಬದಲೇ ಎದ್ದು ಹೊರಟೋಯ್ತಾರೆ ಅವ್ರು. ಆದ್ರೆ ಅಬ್ಬರಿಸ್ತೋರು ಅವ್ರು. ಅದೊಂದು ವಿಡಿಯೋ ವೈರಲ್ ಆಗಿತ್ತು. ಸ್ಟೇಷನ್ ಮುಂದೆ ನಿಂತು ಯಾರು ಬರ್ತೀರಿ ಬರ್ರೋ, ಏನ್ ಮಾಡ್ತೀರಿ ಮಾಡ್ರೋ, ನಮ್ಮ ಹೋರಾಟ ತುಳಿ ಪ್ರಯತ್ನ ಮಾಡ್ತಿದ್ದೀರಿ ಅಂತೇಳಿ ಅಕ್ಷರ ಸಹ ಸಾಕ್ಷಾತ್ ಏನೋ ವೀರಭದ್ರನೇನೋ ಅನ್ನುವಷ್ಟು ವಿಜೃಂಭಿಸ್ಬಿಟ್ರು ಅವ್ರು. ಅಷ್ಟು ಕೆಚ್ಚು, ಕಲಿತನ ಮತ್ತು ಧೈರ್ಯ, ಸ್ಥೈರ್ಯ. ಯಾರಿಗೆ ಧೈರ್ಯ ಬರ್ತದೆ ಗೊತ್ತಾ? ಯಾರು ಪ್ರಾಮಾಣಿಕವಾಗಿರ್ತಾರೆ ಅವ್ರಿಗೆ ಧೈರ್ಯ ಬರ್ತದೆ. ಅಪ್ರಾಮಾಣಿಕನಿಗೆ ಧೈರ್ಯ ಬರುವುದಿಲ್ಲ, ಭಯ ಆಗ್ತದೆ. ನಂದು ತಪ್ಪದೆ ತಡಿಯಪ್ಪ, ಮಾತಾಡೋದು ಬೇಡ ಅಂತ. ನಾನೇನು ಮಾಡಿಲ್ಲ ಬಾರೋ ಅಂತ ಕರೆದ್ರು ಅವರು. ಮಾಫಿಯಾ ಕಟ್ಟಬಹುದಾಗಿದ್ದು ನಿನಗಿಂತ ಹೆಚ್ಚಾಗಿ ನಾನು ಕಟ್ತಿದ್ದೆ, ನಾನು ಹೋರಾಟ ಕಟ್ಟೋಕೆ ಬಂದಿದ್ದೀನಿ ಅಂತ. ಎಷ್ಟು ಜನರ ಬಾಯಲ್ಲಿ ಇಂಥ ಮಾತು ಬರ್ಲಿಕ್ಕೆ ಸಾಧ್ಯ ನಮ್ಮ ಲಿಂಗೇಗೌಡರ ಮಾತು? ಇವತ್ತು ಯಾರಾದ್ರೂ ರಾಜಕಾರಣಿ ಹತ್ರ ಮೈಕ್ ಹಿಡಿದು, ಏನ್ ಸ್ವಾಮಿ ನೀವು ಒಂದು 500 ಕೋಟಿ ರೂಪಾಯಿ ತಿನ್ಬಿಟ್ರಂತೆಲ್ಲ ಅಂದ್ರೆ, ನಾ ತಿಂದಿಲ್ಲ ಅಂತ ಹೇಳುದಿಲ್ಲ. ಅವನೊಂದು 1000 ತಿಂದಿಲ್ವಾ ಅವ್ನು ಕೇಳಿ ಮೊದಲು, ಆಮೇಲೆ ನನ್ನ ಹತ್ರ ಬನ್ನಿ ಅಂತ. ಅದಕ್ಕೋಸ್ಕರ ನಾವು ಅಂತ ಒಟ್ಟು ಹೋರಾಟಗಾರನ, ಪ್ರಾಮಾಣಿಕರನ್ನ ಕಳ್ಕೊಂಡಿದ್ದೀವಿ.